ಪತಿ ಪತಿ. ಓ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಬಂದೇ ಇದ್ದೀರಾ? ನಾವು ಯಾರ್ದಕ್ಕೆ ಈ ತರ ಕೂಗ್ತಾ ಇದ್ದಾರೆ ಅನ್ಕೊಂಡ್ಬಿಟ್ಟೆ. ಬನ್ನಿ ಒಳಗಡೆ. ಏ ಪಾತಿ, ನಿನ್ನೆ ಬ್ಯಾಗ್ ಕೊಟ್ಟೋದ್ನಲ್ಲ, ಕೊಡಿ ಅದ್ನ. ಓ ಲಕ್ಷ್ಮೀದು ಅಕ್ಕ, ಬ್ಯಾಕೆ ಕೇಳಕ್ಕೆ ಬಂದ್ರ ನೀವು? ಬನ್ನಿ, ನಮ್ದು ಅಕ್ಕ ಮನೆ ಒಳಗಡೆ ಕೊಡ್ತೀವಿ. ಏ ಹೊರಗೆ ತಗೊಂಡ್ ಕೊಡಮಿ, ಅದ್ಯಾಕೆ ಒಳಗಡೆಗೆ? ಬಾ ಹೊರಗೆ ತಗೊಂಬ. ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ನಮ್ದ ಮೇಲೆ ನಂಬಿಕೆ ಇಟ್ಟು ತಂದು ಕೊಟ್ಟಿದ್ದೀರಾ. ಅಷ್ಟು ನಂಬಿಕೆ ನಂಬಿಕೆ ಇಟ್ಟಿದ್ದೀರಾ ಅಂದ್ಮೇಲೆ ನೀವು ನಮ್ದಕ್ಕೆ ಮನೆಗೆ ಬರ್ಬೇಕು ಲಕ್ಷ್ಮೀದು ಅಕ್ಕ. ಅಯ್ಯೋ ಅಷ್ಟೇ ಅಲ್ಲೇನೆ ಪಾತಿ, ಒಳಗಡೆ ಬರೋದ್ರಾಗ ಏನೈತಿ, ಬಂದಿರು. ಅಯ್ಯೋ ಪಾತಿ, ಬ್ಯಾಗ್ ಯಾರಿಗೂ ತೋರ್ಸಿಲ್ಲ ತಾನೇ? ಯಾರಿಗೂ ಕೊಟ್ಟಿಲ್ಲ ತಾನೇ? ಅಯ್ಯೋ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಯಾರ್ಕೆ ಕೊಡ್ಲಿ? ನಮ್ದಕ್ಕೆ ಮನೇಲಿ ಯಾರು ಅಂತ ಬುದ್ಧಿ ಕರಿಯೋರು ಇಲ್ಲ. ಇಲ್ಲಿ ಯಾರು ಕದ್ದಿಕೊಂಡು ಹೋಗಲ್ಲ. ಬ್ಯಾಗ್ನ ತಗೊಂಡ್ ಬಂದೆ ಹಿರಿ. ನಮ್ದಕ್ಕ ಮನೇಲಿ ಬೀರಲ್ಲಿ ಜೋಪಾನವಾಗಿ ಇಟ್ಟಿದ್ದೀನಿ. ನಮ್ದಕ್ಕ ಕೀ ಇದೆ, ಯಾರು ಮುಟ್ಟೋದು ಇಲ್ಲ. ತಗೊಂಡ್ ಬರ್ತೀನಿ ಹಿರಿ. ಏ ನಿನ್ ಮೇಲ್ ಬಾಳ್ ನಂಬಿಕೆ ಐತೆ ಬಿಡೆ ಪಾತಿ, ಹೋಗ್ ತಕೊಂಬರೋ, ಬೇಗ ಓಡು. ಒಂದಕ್ಕೆ ನಿಮಿಷ ಅಕ್ಕ, ಇಲ್ಲೇ ನಿಂತೀರಿ, ನಮ್ದಕ್ಕೆ ತಕೊಂಡ್ ಬರ್ತೀವಿ. ಹ್ಞೂ ಸರಿ ಕಣೆ ಪಾತಿ, ಬೇಗ ತಕೊಂಡ್ ಓಡ್ ಬಂದ್ಬಿಡು. ಅದ್ರಾಗ ಏನೋ ಇಂಪಾರ್ಟೆಂಟ್ ವಸ್ತು ಐತಿ, ತಗೊಂಬ. ಹ್ಞೂ ಸರಿ ಲಕ್ಷ್ಮೀದು ಅಕ್ಕ, ತೆಗೆದುಕೊಂಡು ಬರ್ತೀನಿ ಇರಿ.
ಆಹಾ, ಪಾತಿ ಮನೆಗೆ ಬಂದ್ರೆ ಏನೋ ಒಂಥರ ಖುಷಿ.
ಏನು ನಮ್ಮ ಪಾಪ ಪಾತಿ ಮನೆಗ? ಅಯ್ಯೋ, ನಾನು ಇದನ್ನ ಅನ್ಕೊಂಡೇ ಇದ್ದಿಲ್ಲಲ್ಲ. ನಾನೇನ್ ಕಮ್ಮಿ ಮಾಡಿದೆ ಇವ ಹಿಂಗ? ಅಯ್ಯೋ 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 ಮನೆಯಾಳ, ನಾನೇನೋ ಕಮ್ಮಿ ಮಾಡಿದೆ ನಿನ್ಗೆ? ಮುಸ್ಲಿಮ್ಸ್ ಬೇಕಿತ್ತೇನೋ ನಿನ್ಗ ಮಗನ? ಮೆಟ್ಟನೆ ಮಟ್ಕೊ ಬಡ್ದಿಲ್ಲಲ್ಲ, ಅದಕ್ ನಾಟಕ ಮಾಡ್ತೀಯೇನೋ? ಎದಕ್ಕೋ ಇಂತಿಯವ್ರ ಸಂಘ ನಿನ್ಗೆ?
ಅಯ್ಯೋ ಲಕ್ಷ್ಮಿ ಲಕ್ಷ್ಮಿ, ನೀನ್ ನಿನ್ನ ತಪ್ಪರ್ಥ ಮಾಡ್ಕೊಬಿಡ ಕಣೆ, ಮಾಡ್ಕೊಬಿಡ ಕಣೆ. ಅದು ಅದು ಈ ಏನಂದ್ರೆ
ಏನಯ್ಯ ಏನು ಅದು ಇದು ಅಂದ್ರ? ನೀನು ಇವಳು ಇಟ್ಕೊಂಡು ಅದಕ್ಕ ಬಂದಿರೋದು ನನಗೆ ಗೊತ್ತೈತಿ. ನಿನ್ನ ಕಳ್ಳಾಟ ನಂಗೆ ಇಷ್ಟ ದಿನ ಗೊತ್ತಿದ್ದಿಲ್ಲ ನೋಡು, ಇವತ್ತು ಗೊತ್ತಾಗ್ತೈತಿ. ಅಯ್ಯೋ ಅಯ್ಯೋ ಮನೆಯಾಳ.
ಅಯ್ಯೋ ಕಿತ್ತೋದೋಳೆ, ನನ್ಗೆ ಯಾಕೆ ಇನ್ನೊಬ್ರು ನಿಂತ್ಕೊಳ್ಳೋಂಥ ಅವಶ್ಯಕತೆ? ನೀನ್ ಬಂದಿದ್ದ ನೋಡ್ದೆ, ಅದಕ್ಕೆ ಹಿಂಗ್ ಬಾಲ್ಸ್ಕೊಂಡ್ ಬಂದೆ ನಾನು. ನೀನೇ ನನ್ನ ಮೇಲೆ ಕೂಗಾಡ್ತಿ.
ಏನೋ ನೀನ್ ಹೇಳ್ತಿರೋದಾನ? ನೀನು ನನ್ನನ್ನು ನಿಂಬಲ್ಸ್ಕೊಂಬಂದ. ಅಯ್ಯೋ ನಾನ್ ನೋಡು, ನೀನೆಲ್ಲೋ ಈ ಇವಳ ಮನೆ ಬಂದೀಯ ಅನ್ಕೊಂಬಿಟ್ನಲ್ಲ ನಾನು. ಹೇ ಅಯ್ಯಯ್ಯೋ, ನಮ್ದಕ್ಕೆ ಪ್ಯಾರು ಚೋರಿ ಚಿಕ್ಕದು ಬಂದ್ಬಿಟ್ಟಿದ್ದಾರೆ. ಲಕ್ಷ್ಮೀದು ಅಕ್ಕ ಇಲ್ಲೇ ಇದ್ದಾರೆ. ಗಂಡದು ಹೆಂಡತಿದು ನಮ್ದು ಅವ್ರದ್ದು ನಿಜ ಅಂಶ ಗೊತ್ತಾಗ್ಬಿಟ್ರೆ ಅವ್ರದಕ್ಕೆ. ಅಯ್ಯೋ, ಇದೇನು ಈ ತರ ಬಂದ್ಬಿಟ್ಟಿದ್ದಾರೆ ಇವರು? ಹಂಗೇನಪ್ಪ ನನ್ನ ನುಡಿಕೊಂಬಂದ ನೀನು? ಇದು ನನ್ ಗೆಳತಿ ಮನೆ ನೀಯೇ. ನಿನ್ನ ಇವಳು ಗೊತ್ತಿಲ್ಲ ಅಲ್ಲ, ಇರು ಕರಿತೀನಿ. ಓ ನೋಡಪ್ಪ, ಇಲ್ಲೇ ಬಿಟ್ಲು. ಪಾತಿ ಬಾರೆ, ಯಾಕೆ ಹಂಗ್ ನಿಂತೀಯಾ? ಏನೋ ನೋಡ್ ಎದ್ರುಕೊಂಡಿರೋ ತರ. ಇವ್ರು ನನ್ ಗಂಡ, ಬಾರೆ ಮುಂದಕ್ಕೆ. ಪೆದ ಮುಂಡಕ್ಕೇನು ಅರ್ಥ ಆಗಿಲ್ಲ. ಅವಳ ಗಂಡ ಅಂತ ಗಂಡ, ಅವಳ ಗಂಡ ನನ್ನನ್ನೇ ಇಟ್ಕೊಂಡವನೇನಾದ್ರು ಗೊತ್ತಿಲ್ಲ. ಹೆಂಗೋ ಸದ್ಯ ಎಲ್ಲ ಮರವಾಯ್ತಲ್ಲ, ನಾನು ಎಲ್ಲಿ ಗೊತ್ತಾಗ್ಬಿಡ್ತೋ ಅನ್ಕೊಂಡ್ಬಿಟ್ಟೆ. ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಗಂಡನ ಇವರು? ನಮ್ದಕ್ಕೆ ಗೊತ್ತೇ ಇದ್ದಿಲ್ಲ ನೋಡಿ. ಹ್ಞೂ ಕಣೆ ಪಾತಿ, ನನ್ ಗಂಡ ಚೂರಿ ಚಿಕ್ಕ ಅಂತೇಳಿ ಎಲ್ಲಾರೂನು ಎದ್ರುಕೊಂತಾರೆ ಇವ್ರಂದ್ರೆ. ನೀನು ಗೊತ್ತಿಲ್ಲೇನಾ? ಅಯ್ಯೋ ಲಕ್ಷ್ಮೀದು ಅಕ್ಕ, ನಮ್ದಕ್ಕೆ ಬಂದು ಒಂದ್ ತಿಂಗಳಾಗಿದೆ, ನಮ್ದಕ್ಕೆ ಎಲ್ಲಿ ಗೊತ್ತಿರುತ್ತೆ ಹೇಳಿ? ನಿಮ್ದಕ್ಕೆ ಇವಾಗ ಹೇಳ್ತಾ ಇದ್ದೀರಲ್ಲ, ನಮ್ದಕ್ಕೆ ಗೊತ್ತಾಗಿದೆ ಅಷ್ಟೇ. ಏ ಬಾರಪ್ಪ ಇಲ್ಲಿ, ನಾನು ಗೆಳತಿನ ಪರಿಚಯ ಮಾಡಿಸ್ಕೊಡ್ತೇನೆ ನಿಂಗೆ. ನಿಮ್ದಕ್ಕೆ ಏನು ಪರಿಚಯ ಮಾಡ್ಕೊಡೋದು, ನಮ್ದಕ್ಕೆ ಆಗ್ಲೇ ತುಂಬಾನೇ ಕ್ಲೋಸ್ ಆಗ್ಬಿಟ್ಟಿದ್ದಾರೆ. ಏ ಏ ಏ ಪಾತಿ, ಏನಂದಲ್ಲ ಏನಂದಲ್ಲ ನೀನು? ಅಯ್ಯೋ ಅಯ್ಯೋ, ಲಕ್ಷ್ಮೀದು ಅಕ್ಕ, ಲಕ್ಷ್ಮೀದು ಅಕ್ಕ, ಅದು ಏನಂದ್ರೆ ನಿಮ್ದಕ್ಕೆ ಹಸ್ಬೆಂಡು ಮೊನ್ನೆ ಮೊನ್ನೆ ಏನೋ ನಮ್ದಕ್ಕೆ ಲೈಟ್ ಬರ್ತಾ ಇದ್ದಿಲ್ಲ, ಅವಾಗ ನೋಡಿದ್ದೆ, ಅವ್ರದಕ್ಕೆ ಪರಿಚಯ ಇದೆ ಅಂತ ಹೇಳ್ದೆ ಅಷ್ಟೇ ಲಕ್ಷ್ಮೀದು ಅಕ್ಕ. ಓ ಹಂಗಾದ್ರೆ ನಮ್ ಚೂರು ಚಿಕ್ಕ ನನ್ ಗಂಡ ನಿನ್ಗಾಗ್ಲೇ ನೆನ್ಪಾವನೆ. ಏ ಏನ್ ಗೊತ್ತಾ, ಆತಂಗ ಲೈಟ್ ರಿಪೇರಿ ಎಲ್ಲ ಬರ್ತಾವ, ಹಂಗ ಏನಾರು ಇದ್ರ ಕರ್ಸ್ಕೋ, ಲೈಟು ಗೀಟು ಹೋಗಿದ್ರ ಬಂದ್ ಹಾಕೊಟ್ಟು ಹೋಗ್ತಾನ. ಏನಾದ್ರು ಪೀಜ್ ಹೋಗಿದ್ರ, ಲೈಟ್ ಹೋಗಿದ್ರ ಪ್ರತಿಯೊಂದು ಬಂದ್ ರೆಡಿ ಮಾಡ್ಕೊಡ್ತಾನ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಬೈಕ್ ಸಕ್ಕರೆ ಅಕ್ಕ, ರೋಗಿ ಬಯಸಿದ್ದು ಅಲ್ವನ್ನ, ಡಾಕ್ಟರ್ ಕೊಡ್ತಿರೋದು ಅಲ್ವನ್ನ. ನಾನ್ ಹೆಂಗಿದ್ರು ಪಾತಿ ಮನೆಗೆ ಬರ್ಬೇಕಲ್ಲಪ್ಪ, ಹೆಂಗಪ್ಪ ಬರೋದು ಅನ್ಕೊಂಡೆ, ದಿನಾ ಒಂದ್ ನೆಪ ಮಾಡ್ಕೊಂಡ್ ಬರ್ಬೋದು. <laughs>
ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಇದ್ರ ಬಗ್ಗೆ ಚಿಂತೆ ಮಾಡಬೇಡಿ. ನಮ್ದಕ್ಕೆ ನಾವು ನಿಮ್ಮ ಮನೆಯವ್ರನ್ನ ಕರಿತಾನೆ ಇರ್ತೀವಿ. ಏನಕ್ಕಂದ್ರೆ ನಮ್ಮ ಮನೆಯದು ಕರೆಂಟ್ ಅವಾಗ ಅವಾಗ ಹೋಗ್ತಾ ಇರುತ್ತೆ. ನಿಮ್ದಕ್ಕೆ ಹಸ್ಬೆಂಡ್ ಬಂದು ನಮ್ದಕ್ಕೆ ಮನೇಲಿ ಹೆಲ್ಪ್ ಮಾಡ್ತಾರೆ ಬಿಡಿ.
ಅದೆಲ್ಲ ಸರಿ ಲಕ್ಷ್ಮಿ, ನೀ ಎದಕ್ ಬಂದಿ?
ಏ ಏನ್ ಗೊತ್ತಪ್ಪ, ಇಲ್ಲಿ ಬ್ಯಾಗು ಪಾತಿ ಚೆನ್ನಾಗ್ ಮಾರ್ತಾಳಂತ, ಅದಕ್ಕೆ ಅದನ್ನ ಇಸ್ಕೊಂಡ್ ಹೋಗೋಣ ಅಂತ ಬಂದೆ, ತಗೊಂಡ್ ಹೋಗೋಣ ಅಂತೇಳಿ.
ಏ ತಗೋ ತಗೋ, ನಾನು ರೊಕ್ಕ ಕೊಟ್ಟು ಬರ್ತೀನಿ, ತಗೋ ತಗ.
ಅಯ್ಯೋ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಯಾವಾಗ ಬ್ಯಾಗ್ ಮಾಡ್ತೀವಿ, ನಿಮ್ದಕ್ಕೆ ಯಾಕೆ ಈ ತರ ಸುಳ್ಳಿಗೆ ಹೇಳ್ತಾ ಇದ್ದೀರಾ? ಪಾತಿ, ನನ್ ಗಂಡ ರೊಕ್ಕ ಕೊಡ್ತಾನೆ, ಸುಮ್ನೆ ಈ ಸಿಟ್ಕ ನನ್ನ ಆಮೇಲೆ ಬಂದಾಗ ಕೊಡುವಂತೆ. ಹ್ಮ್ ಸರಿ ಲಕ್ಷ್ಮೀದು ಅಕ್ಕ, ತಗೊಳ್ಳಿ ಬ್ಯಾಗ್. ನೋಡಪ್ಪ, ಇಲ್ಲಿ ಬ್ಯಾಗ್ ತಗೊಂಡಿನಿ, ಎಷ್ಟ್ ಚಂದ ಐತಿ. ಇದ್ರದ್ದು ರೊಕ್ಕ ಕೊಟ್ಬಿಟ್ಪ, ಸರಿ ಏನ?
ನೀನು ಹೋಗಮ್ಮ, ಕೊಟ್ಟು ಬರ್ತೀನಿ, ತಲೆ ಕೆಡ್ಸ್ಕೊಬೇಡ.
ಹ್ಞೂ ಅವಾಗ ಅವಾಗ ಇವ್ರ ಮನೆ ಕರೆಂಟ್ ಹೋಗ್ತಿರುತ್ತಂತೆ, ಬಂದ್ ಬಂದ್ ಹೋಗು, ಸರಿ ಏನಾ? ಅದು ಕರೆಂಟ್ ಎಲ್ಲಿ ಹೋಗೈತಿ ಎಲ್ಲ ಹಾಕೊಟ್ಬಿಟ್ಟು ಹೋಗು. ಹಾ
ಹ್ಞೂ ಸರಿ ಆಯ್ತು ಲಕ್ಷ್ಮಿ, ನೀನ್ ಇಷ್ಟ ಹೇಳಿ ನಿನ್ ಗೆಳ್ತಿ ಮನೆ ಮೇಲೆ ನಾನು ಬರ್ದಂಗಿರ್ತೀನ? ಬಂದು ಹಾಕೊಡ್ತೀನಿ ತಗ, ತಗೊಂಡೋಗು ಬ್ಯಾಗು, ನಾನು ರೊಕ್ಕ ಕೊಟ್ಟು ಬರ್ತೀನಿ.
ಪಾತಿ, ನಾನು ಹೇಳಿರೋದ್ ನೆನ್ಪೈತಿ ತಾನೇ? ರೊಕ್ಕ ಇಸಿಟ್ಕ, ಸರಿ ಏನಾ? ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ತಲೆ ಕೆಡ್ಸ್ಕೋಬೇಡಿ, ನಮ್ದಕ್ಕೆ ಈಸಿ ಇಟ್ಕೋತೀವಿ ಹೋಗಿ. ಏ ಬಾಳ ಕೊಡ್ಬೇಡಪ್ಪ, ಐನೂರು ರೂಪಾಯಿ ಆಗೈತಿ, ಐನೂರು ರೂಪಾಯಿ ಕೊಟ್ಟ ಬಾ, ಸರಿ ಏನಾ?
ಹ್ಞೂ ಸರಿ ಲಕ್ಷ್ಮಿ, ನೀನು ಹೋಗಿರೋಣ, ಕೊಟ್ಟು ಬರ್ತೀನಿ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಉಸಿರಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಹೋಗಿ ಅಪ್ಪ, ನಮ್ದಕ್ಕೆ ನಾಚಿಕೆ ಆಗುತ್ತೆ, ನಿಮ್ದಕ್ಕೆ ಈ ತರ ಹಾಡು ಹೇಳ್ಬೇಡಿ. ಚೂರಿದು ಚಿಕ್ಕ, ನಮ್ದಕ್ಕೆ ನಿಮ್ ಮೇಲೆ ತುಂಬಾನೇ ಪ್ಯಾರ ಇತ್ತು. ಆದ್ರೆ ಲಕ್ಷ್ಮಿದು ಏನ್ ಅನ್ಕೊಂತಾರೆ, ನಮ್ದಕ್ಕೆ ಮನೆಗೆ ಬಂದ್ರೆ ಅನ್ಕೊಂಡಿದ್ದೆ. ಆದ್ರೆ ನೋಡಿ ಅವ್ರದಕ್ಕೆ ಹೇಳ್ಬಿಟ್ಟು ಹೋಗ್ತಿದ್ದಾರೆ, ನಿಮ್ದಕ್ಕೆ ನಮ್ಮ ಮನೆಗೆ ಯಾವಾಗ ಬೇಕಾದ್ರೂ ಬರ್ಬೋದಂತೆ.
ಹ್ಮ್.
ಅಯ್ಯೋ ಚೂರಿದು ಚಿಕ್ಕ, ನಿಮ್ದಕ್ಕೆ ಏನ್ ಮುತ್ ಕೊಡ್ತೀರಾ? ನಮ್ದಕ್ಕೆ ಒಂಥರ ಆಗುತ್ತೆ ಅಪ್ಪ. ನಿಮ್ದಕ್ಕೆ ಹೋಗಿ ತೂ, ಈ ತರ ಆಗ್ಬಾರ್ದು. ನೀವು ಯಾವ ತರ ಆಗಿದ್ದೀರಾ ನೋಡಿ.
ಪಾತಿ ಪಾತಿ, ರೋಗಿ ಬಯಸಿದ್ದು ಹಾಲುವನ್ನ, ಡಾಕ್ಟರ್ ಕೊಟ್ಟಿರೋದು ಹಾಲುವನ್ನ. ನೋಡು ನನ್ನ ಹೆಂಡ್ರಿ ಹೆಂಗ್ ಅನ್ಕೊಂಡು ಹೋಗ್ತಾವಳೆ. ನೀನ್ ಪಾತಿ ಮನೆಗೆ ಯಾವಾಗ ಯಾವಾಗ ಬಂದು ಲೈಟ್ ರೆಡಿ ಮಾಡಿ ಹೋಗು ಅಂದವಳೆ. ಲೈಟು ರೆಡಿ ಮಾಡ್ತೀನಿ, ನಿನ್ನನ್ನು ರೆಡಿ ಮಾಡ್ತೀನಿ ಬಾ.
ಅಯ್ಯೋ ತೂ ಹೋಗಿ ಅಪ್ಪ, ನಿಮ್ದಕ್ಕೆ ಏನ್ ಈ ತರ ಆಡ್ತಾ ಇದ್ದೀರಾ? ನಮ್ದು ಲಕ್ಷ್ಮಿದು ಅಕ್ಕ ಬಂದ್ರೆ ಏನ್ ಅನ್ಕೊಂತಾರೆ, ಬಿಡಿ ಅಪ್ಪ.
ಪಾತಿ ಪಾತಿ, ನಾಳೆ ರೆಡಿಯಾಗು, ನಂದು ಪಲ್ಸರ್ ಗಾಡಿ ತಕೊಂಬರ್ತೀನಿ, ಎಲ್ಲಾದ್ರೂ ಲಾಂಗ್ ಡ್ರೈವ್ ಹೋಗಿ ಬರೋಣ.
ಓ ನಿಮ್ದಕ್ಕೆ ಹೇಳ್ತಾ ಇರೋದು ನಿಜಾನ? ನಮ್ದಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತೀರಾ ನೀವು? ಅದು ಪಲ್ಸರ್ ಗಾಡಿಲಿ ಎಲ್ಲಿಗೆ ಕರ್ಕೊಂಡು ಹೋಗ್ತೀರಾ ನಮ್ದಕ್ಕೆ?
ನಿಂಗೆ ಸ್ಕೂಟಿ ಓಡ್ಸಕ್ ಬರುತ್ತೆ ತಾನೇ? ಬರುತ್ತಲ್ಲ ಪಾತಿ?
ಓ ನಮ್ದಕ್ಕೆ ಬಹುತ್ ಹೆಚ್ಚಾಗಿ ಸ್ಕೂಟಿಗೆ ಹೊಡಿಸ್ತೀವಿ. ಚೂರಿದು ಚೂರಿದು ನನ್ಗೆ ಬರ್ತಾ ಇಲ್ಲ ನಿಮ್ದಕ್ಕೆ ಹೆಸರು ನೋಡಿ.
ಅಯ್ಯೋ ನೀನ್ ಯಾಕೆ ಪಾತಿ ಚೂರಿದು ಚಿಕ್ಕ ಅಂತೀರ? ನನ್ನ ಚಿಕ್ಕ ಅಂತಾನೆ ಕರೀರಿ, ನೀವು ಕರೆಯೋದು ಚಿಕ್ಕ ಅಂತ ಚಂದ ಕರೀತೀರ.
ಹ್ಞೂ ಚಿಕ್ಕವ್ರೆ, ನಮ್ಗೆ ಗಾಡಿಗೆ ಹೊಡ್ಸಕ್ಕೆ ಬರುತ್ತೆ, ನಮ್ದಕ್ಕೆ ಸ್ಕೂಟಿ ಹೊಡ್ಸಕ್ಕೆ ಬರುತ್ತೆ. ಹಾಗಾದ್ರೆ ನಮ್ದಕ್ಕೆ ಸ್ಕೂಟಿ ತಗೊಂಡ್ ಬರ್ತೀರಾ? ನಾನು ನೀನು ಹೊರಗಡೆ ಹೋಗೋಣ.
ಹ್ಞೂ ಪತಿ, ನನ್ಗಂತೂ ನಿನ್ನ ಕರ್ಕೊಂಡು ಲಾಂಗ್ ಡ್ರೈವ್ ಸುತ್ತಬೇಕು ಅಂತ ಭಾಳ ಆಸೆ ಇದೆ. ನಾನು ನಿನ್ನ ಹೊರ್ಗೋಗಿ ಬರೋಣ.
ಹ್ಞೂ ಚಿಕ್ಕ, ನಮ್ದಕ್ಕೆ ನೀವು ಏನ್ ಕೊಡಿಸ್ತೀರಾ? ನಮ್ದಕ್ಕೆ ಬಂಗಾರ ಕೊಡಿಸ್ತೀರಾ, ಇಲ್ಲ ಅಂದ್ರೆ ಆ, ಸೀರೆದು ಕೊಡಿಸ್ತೀರಾ? ಏನ್ ಕೊಡಿಸ್ತೀರಾ?
ನಿನ್ಗೆ ಏನ್ ಬೇಕು ಅದನ್ನ ಕೊಡಿಸ್ತೀನಿ ಬಾ ಪತಿ, ನೀನ್ ಇಂಥದ್ದು ಇಲ್ಲ ಅನ್ಬೇಡ, ಎಲ್ಲನೂ ಕೊಡಿಸ್ತೀನಿ ಬಾ.
ಹೋ ಮೈ, ನಮ್ದಕ್ಕೆ ಅಲ್ಲ, ನಿಮ್ದಕ್ಕೆ ಎಷ್ಟು ಪ್ರೀತಿ ಮಾಡ್ತೀರಾ. ನಮ್ದಕ್ಕೆ ನಿಮ್ಗೆ ಮೊದಲನೇ ಹೆಂಡತಿ ಆಗಿರ್ಬೇಕಿತ್ತು, ನೀವು ಅಷ್ಟು ಪ್ರೀತಿಗೆ ಮಾಡ್ತೀರಾ ನಮ್ದಕ್ಕೆ ಅಂದ್ರೆ.
ಯಾರ್ಯಾರ ಹಣೆಯಲ್ಲಿ ಏನೇನು ಬರ್ದಿರುತ್ತೆ ಅದೇ ಆಗದು ಪತಿ. ನನ್ಗಂತೂ ನೀನಂದ್ರೆ ಭಾಳ ಇಷ್ಟ ನೋಡು, ಎಷ್ಟು ಚಂದಿದ್ಯಾ, ನಮ್ಮ ಲಕ್ಷ್ಮಿಗಿಂತನೂ ಚೆನ್ನಾಗಿದ್ಯಾ, ಒಳ್ಳೆ ಪಳ ಪಳ ಅಂತ ಹೊಳಿತಿದ್ಯಾ, ನಕ್ಕುದ್ರಂತೂ ಸಖತ್ತ ಕಾಣಿಸ್ತೀಯ.
ಅಯ್ಯೋ ನಿಮ್ದಕ್ಕೆ ಚಿಕ್ಕ ಎಷ್ಟಕ್ಕೆ ಹೇಳ್ತೀರಾ ನೋಡಿ, ನಮ್ದಕ್ಕೆ ಅಷ್ಟು ಚೆನ್ನಾಗಿದ್ದೀರಿ, ಇಷ್ಟು ಚೆನ್ನಾಗಿದ್ದೀರಿ ಅಂತೇಳಿ ನಮ್ದಕ್ಕೆ ತುಂಬಾನೇ ಖುಷಿ ಆಗುತ್ತೆ ಗೊತ್ತಾ, ನಿಮ್ದಕ್ಕೆ ಹಸ್ಬೆಂಡ್ ತರ ನಮ್ದಕ್ಕೆ ಸಿಕ್ಕಿರೋದು.
ಪಾತಿ, ಏನೇ ಮಾಡ್ತಿದ್ಯಾ?
ಅಯ್ಯೋ ಸರೋಜದು ಅಮ್ಮ, ನೀವ? ನಮ್ದಕ್ಕೆ ಎಷ್ಟು ಭಯ ಆಗ್ಬಿಡ್ತು ಗೊತ್ತಾ ನಿಮ್ದಕ್ಕೆ ಈ ತರ ಬಂದಾಗ.
ಓ ಚೂರು ಚಿಕ್ಕ ಹಳಿ ಅಂದ್ರೆ ನೀವಾ? ಓ ಹೆಂಗೋ ಪರವಾಗಿಲ್ಲ ನೋಡಿ, ನೀವಂತ ಅನ್ಕೊಳ್ಳೇ ಇಲ್ಲ, ಯಾರ ಜೊತೆನಪ್ಪ ನನ್ನ ಮಗಳು ಈ ಥರ ಅವಳೆ ಅನ್ಕೊಂಬಿಟ್ಟೆ.
ಅತ್ತೆ ನಾನುವೇ ನೀವು ಬಂದು ಕೂಗ್ದಾಗ ಯಾರಪ್ಪ ಅನ್ಕೊಂಬಿಟ್ಟೆ ನೋಡಿ, ಎಷ್ಟು ಭಯ ಆಗ್ಬಿಡ್ತು ನನಗೆ.
ಹ್ಞೂ ಕಣಪ್ಪ ಪಾತಿ, ನಾನು ಸಾಕೋದು ಮಗಳು ಎಲ್ಲೋ ಬೀದಿಲಿ ಬಿದ್ದಿತ್ತದು ಮುಸ್ಲಿಮ್ಸ್ ಹುಡುಗಿ, ನಾ ಕರ್ಕೊಬಂದು ಸಾಕ್ತಿ, ನೀನಂದ್ರೆ ಭಾಳ ಇಷ್ಟಪಡುತ್ತೆ, ಸುಮ್ಮನೆ ಮದುವೆ ಮಾಡ್ಕೊಂಬಿಡು ಅವಳನ್ನ.
ಏನು ಇವಾದ್ರ ಬಗ್ಗೆ ತಲೆ ಕೆಡ್ಸ್ಕೊಬಿಡಿ, ಸ್ವಲ್ಪದ್ರಲ್ಲೇ ಮದುವೆ ಆಗಿ ಕರ್ಕೊಂಡು ಹೋಗ್ತೀನಿ ಬಿಡಿ. ಅವಳು ನನ್ನ ಹೆಂಡ್ರೆ ಪಾತಿ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳ ಮುಂದುವೆ ನಂದುವೆ ಹಳೆ ಕಾಲದ ದಕ್ಕ ತಂಗಿ ದ್ವೇಷ. ಅದಕ್ಕೇನೆ ಒಂದು ಹುಡುಗಿನ ದತ್ತು ತಗೊಂಡು ಸೊಸೆ ಆಗ್ಬೇಕವಳು, ಆದರೆ ಮಗಳ ಥರ ಸಾಕೊಂಡು ಅವಳನ್ನ ಅವಳು ಇವನಿಗೆ ಚೂರು ಚಿಕ್ಕಂಗೆ ಮದುವೆ ಮಾಡಿ ಏನಾದರೂ ಮಾಡಿ ಲಕ್ಷ್ಮಿ ಜೀವನ ಹಾಳು ಮಾಡ್ಬೇಕಂತಾನೆ ನಾನು ಈ ಊರಿಗೆ ಬಂದಿರೋದು. ಆದರೆ ನಮ್ಮ ಅಕ್ಕಂಗೆ ನಾನೇ ಬಂದಿರೋದು ಅಂತ ಗೊತ್ತಿಲ್ಲ. ಏನಕ್ಕಂದ್ರೆ ಇಪ್ಪತ್ತು ವರ್ಷ ದೂರ ಇದ್ವಿ, ಅವಳಿಗೆ ನಾನು ಅಂತ ಗೊತ್ತೇ ಇಲ್ಲ. ಅದಕ್ಕೆ ಅವಳ ಜೀವನ, ಅವ್ರ ಮನೆ ಸಂಸಾರ ಎಲ್ಲ ಹಾಳು ಮಾಡಬೇಕು ಅಂತ ಬಂದಿದ್ದೀನಿ. ಹಾಳು ಮಾಡೇ ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.